ಮಹಾನಗರ ಪಾಲಿಕೆ ಸೂಚಿಸಿದ ಸ್ಥಳದಲ್ಲಿ ಗಣಪತಿ ವಿಸರ್ಜನೆ ಮಾಡುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ ವಲಯ ಆಯುಕ್ತ ಶ್ರೀ ಉಮೇಶ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ನಗರದಲ್ಲಿ ಇಂದು ಮಹಾನಗರ ಪಾಲಿಕೆ ವಲಯ ಆಯುಕ್ತರಾದ ಶ್ರೀ ಉಮೇಶ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಗಣೇಶ ವಿಸರ್ಜನೆ ಸಮಯದಲ್ಲಿ ಬಹಳಷ್ಟು ಮುಂಜಾಗೃತಾ ಕ್ರಮಗಳು, ಸುರಕ್ಷಿತ ಮತ್ತು ಪರಿಸರ ಸ್ನೇಹಿ ಕಾರ್ಯಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಆದ್ದರಿಂದ ಸರ್ಕಾರದ ಸುತ್ತೋಲೆ, ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರ ಸಲಹೆ ಮತ್ತು ಸೂಚನೆ ಮೇರೆಗೆ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಬಾವಿಗಳಲ್ಲಿ ಮತ್ತು ಕೆರೆಗಳಲ್ಲಿ ಸಾರ್ವಜನಿಕರು ಗಣಪತಿ ವಿಸರ್ಜನೆ ಮಾಡಬಾರದು. ಏಕೆಂದರೆ POP ಗಣಪತಿಯಲ್ಲಿರುವ ರಾಸಾಯನಿಕದಿಂದ ನೀರಿನಲ್ಲಿ ವಾಸಿಸುವ ಜೀವಿಗಳು ನಾಶವಾಗುವ ಸಾಧ್ಯತೆಗಳು ಇರುತ್ತವೆ. ಆದ್ದರಿಂದ ಮಹಾನಗರ ಪಾಲಿಕೆ ಸೂಚಿಸಿದ ಸ್ಥಳದಲ್ಲಿ, ಅಂದರೆ ಶರಣಬಸವೇಶ್ವರ ಅಪ್ಪನ ಕೆರೆಯಲ್ಲಿ ವಿಸರ್ಜನೆ ಮಾಡಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು. ಒಂದು ವೇಳೆ ಮಹಾನಗರ ಪಾಲಿಕೆಯ ನಿಯಮವನ್ನು ಉಲ್ಲಂಘಿಸಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
KALBURGI ಮಹಾನಗರ ಪಾಲಿಕೆಯ ವಲಯ ಕಚೇರಿಯ ಆಯುಕ್ತರಾದ ನಾನು ಶ್ರೀ ಉಮೇಶ್, KALBURGI ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಲ್ಲಿ ಮನವಿ. ಗಣಪತಿ ವಿಸರ್ಜನೆ ಸಮಯದಲ್ಲಿ ಭಾಳಷ್ಟು ಮುಂಜಾಗ್ರತಾ ಕ್ರಮಗಳು ಮತ್ತು ಸುರಕ್ಷಿತ ಮತ್ತು ಪರಿಸರ ಸ್ನೇಹಿ ಕರ್ಮಗಳನ್ನು ನಾವು ಕೈಗೊಳ್ಳಬೇಕಾಗುತ್ತದೆ. ಆದುದರಿಂದ ಸರ್ಕಾರದ ಸುತ್ತೋಲೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರ ಸಲಹೆ ಮತ್ತು ಸೂಚನೆ ಮೇರೆಗೆ ಈಗಾಗಲೇ ನಾವು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಬಾವಿಗಳು ಮತ್ತು ಕೆರೆಗಳು, ಬಾವಿಗಳಂದರೆ ಇಲ್ಲಿ ನಮ್ಮ ಮಾನ್ಯ ಸಚಿನ್ ಶಿರ್ವಾಳ್ ಮಹಾನಗರ ಪಾಲಿಕೆ ಸದಸ್ಯರು ಅವರ ವಾರ್ಡಿನಲ್ಲಿ ಬರುವ ಬಾವಿಯನ್ನು ಈಗಾಗಲೇ ನಾವು ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ಸ್ವಚ್ಛಗೊಳಿಸಲಾಗಿದೆ. ಮತ್ತು ಬೇರೆ ಬೇರೆ ಹಿರಾಪುರ ಆಗಿರ್ಬೋದು, ಅದರ ಜೊತೆಯಲ್ಲಿ ರಾಜಾಪುರ್, ಶೇಖ್ ರೋಜಾ ಅಲ್ಲಿ ಇರುವ ಬಾವಿಗಳು ಮತ್ತು ನಮ್ಮದು ಕಿಲಾ ಅಂದರೆ ಕೋಟೆಯ ಸುತ್ತಮುತ್ತ ಇರುವ ಪ್ರದೇಶವನ್ನು ನಾವು ಈಗಾಗಲೇ ಸ್ವಚ್ಛ ಮಾಡಿದ್ದೀವಿ. ಸೊ ಈ ಎಲ್ಲ ಸ್ವಚ್ಛ ಮಾಡುವುದಕ್ಕೆ ನಮ್ಮ ಮಹಾನಗರ ಪಾಲಿಕೆಯ ಒಳ್ಳೆಯ ಪ್ರಶಂಸೆ ಮತ್ತು ಶ್ಲಾಘನೀಯ ಕೆಲಸವಾಗಿರುತ್ತದೆ. ಈ ಸ್ಥಳಗಳಲ್ಲಿ ಸಾರ್ವಜನಿಕರು ಗಣಪತಿ ವಿಸರ್ಜನೆಯನ್ನು ಮಾಡಬಾರದು. ಏಕೆಂದರೆ ನಾವು ವಿಸರ್ಜನೆ ಮಾಡೋದರಿಂದ ಅಲ್ಲಿ ಸಾರ್ವಜನಿಕರಿಗೆ ನೀರು ಈಗಾಗಲೇ ನಾವು ಉಪಯೋಗಕ್ಕೆ ಅದು ಅನುಕೂಲವಾಗಿದೆ, ಅದು ಕೆಟ್ಟು ಹೋಗುತ್ತದೆ ಮತ್ತು ಜಲ ಮಾಲಿನ್ಯವಾಗುತ್ತದೆ. ಅಲ್ಲಿ ಇರುವ ಜೀವಿಗಳು ಗಣಪತಿ ಮೂರ್ತಿಯಲ್ಲಿರುವ ರಾಸಾಯನಿಕ ಕಲ್ಮಶಗಳಿಂದ ನಾಶವಾಗುವ ಸಾಧ್ಯತೆ ಇರುವುದರಿಂದ ದಯವಿಟ್ಟು ಸಾರ್ವಜನಿಕರು ಈ ಒಂದು ನಮ್ಮ ಒಂದು ಸಲಹೆ ಸೂಚನೆಯನ್ನು, ಮನವಿಯನ್ನು ಸ್ವೀಕರಿಸಿ ನಮ್ಮ ಶರಣಬಸವೇಶ್ವರ ಕೆರೆ ಯಲ್ಲಿರುವ ಒಂದು ಸ್ಥಳವನ್ನು ನಾವು ಆರ್ಗನೈಸ್ ಮಾಡಿದ್ದೀವಿ, ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ತಂದು ಬಹಳ ಸರಳ ರೀತಿಯಲ್ಲಿ, ಪರಿಸರ ಸ್ನೇಹಿ ರೀತಿಯಲ್ಲಿ ಮತ್ತು ಸುರಕ್ಷಿತ ರೀತಿಯಲ್ಲಿ ಸಾರ್ವಜನಿಕರು ಗಣಪತಿ ಮೂರ್ತಿಯನ್ನು ಅಲ್ಲಿ ತಂದು ವಿಸರ್ಜನೆ ಮಾಡಬೇಕೆಂದು ಕಳಕಳಿಯ ಮನವಿ. ಕೊನೆಯಲ್ಲಿ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಸಾರ್ವಜನಿಕರು, ಸ್ನೇಹಿತರು ಎಲ್ಲರೂ ತಮ್ಮ ಗಣಪತಿ ಮೂರ್ತಿ ಬಹಳ ಚಿಕ್ಕವಾಗಿದ್ದರೆ ತನ್ನ ಮನೆಯಲ್ಲಿ ಸಣ್ಣ ಬಕೆಟ್ ತಗೊಂಡು ಆ ಬಕೆಟ್ ನೀರಿನಲ್ಲಿ ಸಹ ನೀವು ಅಲ್ಲೇ ಆಚರಣೆ ಇದು ಮಾಡಿಕೊಂಡು ಮಾಡ್ಬೋದು. ಅಥವಾ ಒಂದು ಡ್ರಮ್ ಇರುತ್ತೆ ದೊಡ್ಡದು, ಅಲ್ಲೇ ಹಾಕಿ ತಾವು ಅಲ್ಲೇ ಇದನ್ನು ಮಾಡಿದ್ರೆ ಭಾಳ ಒಳ್ಳೆಯದು. ಇಲ್ಲ ಭಾಳ ದೊಡ್ಡದಿದೆ ನಮಗೆ ಇಲ್ಲಿ ಹಾಕೋಕೆ ಆಗೋದಲ್ಲ ಅಂದರೆ ನಾವು ಐಡೆಂಟಿಫೈ ಮಾಡಿರುವ ಶ್ರೀ ಶರಣಬಸವೇಶ್ವರ ಒಂದು ಜಾತ್ರಾ ಮೈದಾನದ ಮುಂದಗಡೆ ಕೆರೆ ಇರುವ ಸ್ಥಳದಲ್ಲಿ ನಾವು ಆರ್ಗನೈಸ್ ಮಾಡಿದ್ದೀವಿ. ಅಲ್ಲಿ ಸುರಕ್ಷತೆಯಿಂದ ಬಂದು ಎಲ್ಲ ಅಲ್ಲಿ ವಿಸರ್ಜನೆ ಮಾಡಿ ತಾವು ತಮ್ಮ ಮನೆಗೆ ತೆರಳಬೇಕೆಂದು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇವೆ. ಆ ಸ್ಥಳದಲ್ಲಿ ನಾವು ನಮ್ಮ ಮಹಾನಗರ ಪಾಲಿಕೆಯ ಬಾವಿ ಕೆರೆ ಸ್ಥಳದಲ್ಲಿ ವಿಶೇಷ ಸೂಚನೆಯನ್ನು ನಾವು ಅಲ್ಲಿ ನಾವು ಹಾಕಿದ್ದೇವೆ. ಆ ಸೂಚನೆ ಈ ಸ್ಥಳದಲ್ಲಿ ಗಣಪತಿ ವಿಸರ್ಜನೆಯನ್ನು ನಿಷೇಧಿಸಲಾಗಿದೆ. ಆದುದರಿಂದ ಪ್ಲೀಸ್ ಸಾರ್ವಜನಿಕರು ಈ ಸೂಚನೆಯ ಮೇರೆಗೆ ನಾವು ನೋಡಿಕೊಂಡು ಯಾವುದೇ ಗಣಪತಿಯಲ್ಲಿ ವಿಸರ್ಜನೆ ಮಾಡಬಾರ್ದು. ಮಾಡಿದರೆ ತಮ್ಮ ಮೇಲೆ ನಾವು ಕರ್ಮ ಕೈಗೊಳ್ತೀವಿ. ಸೊ ಆದುದರಿಂದ ಒಳ್ಳೆಯ ಉತ್ತಮ ನಾಗರಿಕನಾಗಿ, ಜವಾಬ್ದಾರಿ ನಾಗರಿಕನಾಗಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ನಗರದ ಸಮಸ್ತ ಜನತೆಗೆ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಏನು 5 ದಿವಸ, 7 ದಿವಸ, 9 ದಿವಸ, 11 ದಿವಸದ ಗಣಪತಿಗಳನ್ನು ತಾವು ಕೂಡಿಸ್ತೀರ. ಅದಾದ ನಂತರ ತಂದುಬಿಟ್ಟು ನಿಮ್ಮ ನಗರದಲ್ಲಿರ್ತಕ್ಕಂಥ ಕೆಲವೊಬ್ಬರು ಜನ ಏನದ ಬಾವಿಗಳಿಗೆ ತಂದು ತಾವು ವಿಸರ್ಜನೆಯನ್ನು ಮಾಡ್ತೀರ. ಇನ್ನು ಮುಂದೆ ಆ ರೀತಿಯಾಗಿ ತಾವುಗಳು ಮಾಡಬಾರ್ದು. ಯಾಕಂತಂದರೆ ಎಲ್ಲ ನಗರದಲ್ಲಿರ್ತಕ್ಕಂಥ ಎಲ್ಲ ಬಾವಿಗಳನ್ನು ಮಹಾನಗರ ಪಾಲಿಕೆ ವತಿಯಿಂದ ಒಂದು ಅಮೌಂಟನ್ನು ಇಟ್ಕೊಂಡ್ಬಿಟ್ಟು ಎಲ್ಲ ಕಡೆ ಡೆವಲಪ್ಮೆಂಟ್ ವರ್ಕ್ಗಳನ್ನು ಮಾಡಿದ್ದೇವೆ. ಹಾಗಾಗಿ ಸಿಟಿ ಕಾರ್ಪೊರೇಷನ್ ಕಡೆಯಿಂದ ಇಲ್ಲಿ ನಮ್ಮ ಅಪ್ಪನ ಕೆರೆ ಇದೆ, ಅಲ್ಲಿ ಒಂದು ವಿಸರ್ಜನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಹಾನಗರ ಪಾಲಿಕೆ ವತಿಯಿಂದ ಕಲ್ಪಿಸಲಾಗಿದೆ. ತಾವೆಲ್ಲರೂ ಕೂಡ ಅಲ್ಲಿಯೇ ಹೋಗಿ ವಿಸರ್ಜನೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ತಾವು ಯಾರೂ ಕೂಡ ನಗರಗಳಲ್ಲಿ ಇರ್ತಕ್ಕಂಥ ಬಾವಿಗಳಲ್ಲಿ ಗಣೇಶವನ್ನು ವಿಸರ್ಜನೆ ಮಾಡಬಾರ್ದು. ಇದು ತಮಗೂ ಹಾಗೂ ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪರಿಸರವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವು ಎಲ್ಲರ ಜೊತೆ ಕೈ ಜೋಡಿಸ್ಬೇಕಂತ ತಮ್ಮ ಜೊತೆಯಲ್ಲಿ ಒಂದು ಮನವಿ.